ಫ್ರೆಂಡ್ಸ್ ನೋಡಿ, ಇದು ಬೆಂಗಳೂರು ಅರಮನೆ. ಇದು ಬೆಂಗಳೂರಿನ ಒಂದು ಅತ್ಯಾಕರ್ಷಕವಾದ ಒಂದು ಪ್ರದೇಶ, ಒಂದು ಟೂರಿಸ್ಟ್ ಪ್ಲೇಸ್ ಹೌದು. ಪ್ರವಾಸಿ ಬೆಂಗಳೂರಿಗೆ ಬಂದಾಗ ಈ ಅರಮನೆಯನ್ನು ಮಿಸ್ ಮಾಡದೆ ನೋಡ್ತಾರೆ. ಇದು ಬೆಂಗಳೂರಿನ ಹೃದಯ ಭಾಗದಲ್ಲಿದೆ ಈ ಅರಮನೆ. ಅಂದರೆ ವಿಶೇಷ ಅಂದರೆ ಅರಮನೆಯು ಸದಾಶಿವನಗರ ಮತ್ತು ಜಯಮಹಲ್ ಮಧ್ಯದ ಹೃದಯ ಭಾಗದಲ್ಲಿದೆ ಇದು. ಈ ಕಟ್ಟಡದ ನಿರ್ಮಾಣ 1862ರಲ್ಲಿ ಆಯಿತು ನೋಡಿ. ಅರಮನೆ ನಿರ್ಮಾಣ ಕಾಮಗಾರಿ 1862ರಲ್ಲಿ ಆಯಿತು. ರೇವ್ ಗ್ಯಾರೆಟ್ ಅವರಿಂದ ಪ್ರಾರಂಭ ಆಯಿತು. ನಂತರ 1884ರಲ್ಲಿ ಒಡೆಯರ್ ರಾಜವಂಶಸ್ಥರಾದ ಚಾಮರಾಜ ಒಡೆಯರಿಂದ ಇದು ಖರೀದಿಸಲ್ಪಟ್ಟಿತ್ತು. ನಂತರ ಇದು ಖರೀದಿ ಆಗುತ್ತೆ. ಬೆಂಗಳೂರು ಅರಮನೆ ಸುಮಾರು 450 ಎಕರೆ ಪ್ರದೇಶದಲ್ಲಿ, ಒಂದು ಎಕರೆ ಇದು ಸುತ್ತ ಒಂದು 450 ಎಕರೆ ಪ್ರದೇಶ ಇದೆ. ಅದನ್ನು ಪ್ಯಾಲೇಸ್ ಗ್ರೌಂಡ್ ಅಂತ ಹೇಳ್ತಾರೆ, ಅರಮನೆ ಮೈದಾನ ಅಂತ ಹೇಳ್ತಾರೆ. ಈ ಪ್ರದೇಶ ಒಂದು ಪ್ರಮುಖ ಕೇಂದ್ರ ಇದು. ಹಲವಾರು ಸರ್ಕಾರಿ ಕಾರ್ಯಕ್ರಮಗಳು, ಮದುವೆಗಳು ಮತ್ತು ಖಾಸಗಿ ಕಾರ್ಯಕ್ರಮಗಳು, ರಾಜಕೀಯ ಸಮಾವೇಶಗಳು ಪ್ಯಾಲೇಸ್ ಗ್ರೌಂಡಲ್ಲೇ ಹೆಚ್ಚಾಗಿ ನಡೆಯುತ್ತೆ. ಇದು ಆಲ್ಮೋಸ್ಟ್ ಈ ಪ್ರದೇಶ 45,000 ಚದರಡಿಯಲ್ಲಿದೆ ಇದು. ಈ ಅರಮನೆ ಪ್ರದೇಶ 45,000 ಚದರಡಿ ಪ್ರದೇಶದಲ್ಲಿ ಇದೆ ಈ ಪ್ರದೇಶ. ಇದು ಒಂದು ಪ್ರಮುಖ ಪ್ರವಾಸಿ ತಾಣ ಹೌದು. ಸಾವಿರಾರು ಜನ ಇದು ಅರಮನೆ ನೋಡ್ಲಿಕ್ಕೆ ಬರ್ತಾರೆ. ಇದು ಅರಮನೆ ನೋಡಲಿಕ್ಕೆ 450 ಎಕರೆ ಪ್ರದೇಶದಲ್ಲಿ ತುಂಬ ಮದುವೆಗಳು ನಡೀತಾ ಇರ್ತವೆ. ಅರಮನೆಯಲ್ಲೂ ಮದುವೆಗಳು, ಸರ್ಕಾರಿ ಕಾರ್ಯಕ್ರಮಗಳು, IT ಮೇಳ ಮತ್ತು ಹಲವಾರು ಸಭೆ ಸಮಾರಂಭಗಳು ಮತ್ತು ರಾಜಕೀಯ ಸಮಾವೇಶಗಳೆಲ್ಲ ನಡೆಯುತ್ತೆ. ಒಂದು ಐತಿಹಾಸಿಕ ಪ್ರದೇಶ ಅಂತಲೇ ಹೇಳ್ಬೋದು. 454 ಪ್ರದೇಶ ವ್ಯಾಪ್ತಿಯಲ್ಲಿ ಅರಮನೆ ವ್ಯಾಪಿಸಿದೆ. ಇದು ಬೆಂಗಳೂರಿನ ಒಂದು ಪ್ರಮುಖ ಆಕರ್ಷಣೆ. ಹಲವಾರು ಸಿನಿಮಾಗಳ ಚಿತ್ರೀಕರಣಗಳು ಇಲ್ಲಿ ನಡೆದಿವೆ. ಕನ್ನಡ ಚಿತ್ರಗಳು, ಹಿಂದಿ, ತಮಿಳು, ತೆಲುಗು, ಮಲಯಾಳಂ ಚಿತ್ರಗಳ ಪ್ರಮುಖ ಚಿತ್ರೀಕರಣ ಇದೇ ಪ್ರದೇಶದಲ್ಲಿ ನಡೆದಿದೆ. ನೀವು ಹಲವಾರು ಚಿತ್ರಗಳಲ್ಲಿ ಅರಮನೆಗಳನ್ನು ನೋಡಿರ್ಬೋದು. ಆಲ್ಮೋಸ್ಟ್ ಆಲ್ ಭಾರತೀಯ ಎಲ್ಲ ಭಾಷೆಗಳ ಚಿತ್ರೀಕರಣ ನಡೆದಿದೆ. ಅರಮನೆಯಲ್ಲಿ ನಡೀತಿರೋ ಒಂದು ಮದುವೆಯ ದೃಶ್ಯ ನೋಡಿ, ಒಂದು ವೈಭವೋಪೇತವಾದ ಒಂದು ಮದುವೆ, ಹೇಗೆ ಕಲರ್ಫುಲ್ ಆಗಿ ಬೆಂಗಳೂರು ಅರಮನೆಯಲ್ಲಿ ನಡೆಯುವ ಮದುವೆಯ ಒಂದು ದೃಶ್ಯ ಕಲರ್ಫುಲ್ ಆಗಿ.